ನನಗೆ ಒಂದೇ ವಾರದಲ್ಲಿ 10,000 ರೂಪಾಯಿ ತಂದುಕೊಟ್ಟ ಬಿಸ್ನೆಸ್ ಇದು. ನಾನು ಯಾವತ್ತೂ ಕನಸು ಮನಸ್ಸಲ್ಲೂ ಎಣಿಸಿರಲಿಲ್ಲ ನಾನು ಒಂದೇ ವಾರದಲ್ಲಿ 10,000 ರೂಪಾಯಿ ಮಾಡ್ತೀನಿ ಅಂತ. ಸುಮಾರು ದಿನದಿಂದ, ಅಂದರೆ ಸುಮಾರು ತಿಂಗಳು ಅಂತ ಹೇಳ್ಬೋದು, ಒಂದು 2 ತಿಂಗಳಿಂದ ವಿಕ್ಟೋರಿಯನ್ ಜ್ಯುವೆಲ್ರೀಸ್ ಬಿಸ್ನೆಸ್ಗೆ ಕೈ ಹಾಕಿದ್ದೆ ನಾನು. ಒಬ್ಬರು ಮಾಡ್ತಾರೆ, ಅದನ್ನು ತೊಗೊಂಡು ಬಂದು ನಾನು ಸೇಲ್ ಮಾಡೋ ಥರ. ನಮ್ಮ ಯೂಟ್ಯೂಬಲ್ಲೂ ಸೇಲ್ ಮಾಡಿದ್ದೀನಿ, ಪ್ಲಸ್ ನಮ್ಮ ಮನೆ ಹತ್ರನೂ ಸೇಲ್ ಮಾಡಿದ್ದೀನಿ, ಫ್ರೆಂಡ್ಸ್ ಸರ್ಕಲಲ್ಲೂ ಸೇಲ್ ಮಾಡಿದ್ದೀನಿ. ನನಗೇನು ಖುಷಿ ಅಂದರೆ, ಇನ್ಮೇಲೆ ನನ್ನ ಯೂಟ್ಯೂಬಲ್ಲಿ $100 ಆಗಲಿ ಅಂತ ನಾನು ಕಾಯೋದೇ ಬೇಕಾಗಿಲ್ಲ. ಯಾಕೆಂದರೆ ನನಗೆ ಇಲ್ಲೇ 10,000 ರೂಪಾಯಿ ಬಂದುಬಿಟ್ಟಿದೆ, ಅಂದರೆ $100 ಮೇಲೇ ಬಂದಿದೆ. So welcome to Hema Nagaraj Vlogs. ನಾನು ಹೇಮಾ. ಇದು 4 ಸೆಟ್ಟು 50-50 ಪೀಸ್ ಹೋಗಿದೆ. ಒಂದು ಒಂದು ಸೆಟ್ಟು 50-50 ಪೀಸ್ ಹೋಗಿದೆ. ಇದು ಅಷ್ಟು. ಇಲ್ಲಿ ಬರೀ ಲಕ್ಷ್ಮೀ ಡಾಲರ್ ಮಾತ್ರ ಇಲ್ಲ ಫ್ರೆಂಡ್ಸ್, ನೋಡಿ, ಇದು ಲಕ್ಷ್ಮೀ ಡಾಲರ್ ಮಾತ್ರ ಅಲ್ಲ, ನನ್ನ ಪರ್ಸ್ಗೂ ಅಷ್ಟೇ ಲಕ್ಷ್ಮೀನ ತುಂಬಿಸ್ಕೊಟ್ಟಿರೋ ಲಕ್ಷ್ಮೀ ಡಾಲರ್ ಅಂತಲೇ ಹೇಳ್ತೀನಿ. ತುಂಬ ಖುಷಿಯಿಂದ ಹೇಳ್ತಿದ್ದೀನಿ ಈ ವಿಷಯ. ಸೊ ನಾ ಹೇಳ್ದಂಗೆ ಇದು ಒಂದು ಸೆಟ್ಟು, ಅಂದರೆ ಇದು ಒಂದು ಸೆಟ್ಟು ನನಗೆ 50 ಪೀಸ್ ಸೇಲಾಗಿದೆ. ಸೊ ಒಂದರಲ್ಲಿ ನಾನು ಎಷ್ಟು ಲಾಭ ಅಂತ ಈಗ ಹೇಳಲ್ಲ, ಮುಂದಕ್ಕೆ ಹೇಳ್ತಾ ಇರ್ತೀನಿ. ಒಂದು ಸೆಟ್ಟು ನಾನು ಸೇಲ್ ಮಾಡಬೇಕಾದ್ರೆ ನಾನು ಎಷ್ಟು ಪ್ರಾಫಿಟ್ ಇಟ್ಕೊತೀನಿ, ನಾನು ಎಷ್ಟು ಪ್ರಾಫಿಟಲ್ಲಿ ನಾನು ಇದನ್ನು ತೊಗೊಳ್ತೀನಿ. ಆಮೇಲೆ ಇನ್ನೊಂದು ಸಲ ನೋಡಿ, ಒಂದು ಸಲ ಕ್ಲೋಸ್ ಅಪ್ ವ್ಯೂ ನೋಡಿ. ನನಗೊಬ್ರು ಕಮೆಂಟ್ ಹಾಕಿದರು ಲಾಸ್ಟ್ ಟೈಮು, ಮೀಶೋಲಿ ತೊಗೊಂಡಿದ್ದೀರಾ ಅಂತ. ಸೊ ಫ್ರೆಂಡ್ಸ್, ಒಂದು ಸಲ ಇದನ್ನು ನೋಡ್ಕೊಳ್ಳಿ, ಓಕೆನಾ? ನೀವು ನೋಡಿಕೊಂಡು ಮೀಶೋಲೂ ತೊಗೊಂಬನ್ನಿ. ಓಪನ್ ಚಾಲೆಂಜ್ ಹೇಳ್ತಿದ್ದೀನಿ ಅವ್ರಿಗೆ, ಮೀಶೋಲೂ ತೊಗೊಂಬನ್ನಿ ನೀವು. ಇದು ಒಂದು ಸಲ ನೀವು ಒಂದು ವೀಡಿಯೋ ಮಾಡಿಟ್ಕೊಳ್ಳಿ, ಹೆಂಗೋ ನನ್ನ ವೀಡಿಯೋ ಇರುತ್ತೆ ಅಲ್ವಾ, ನೀವು ಒಂದು ವೀಡಿಯೋ ಮಾಡಿಟ್ಕೊಳ್ಳಿ, ಓಕೆನಾ? ಮೀಶೋಲಿ ಸಿಗೋ 300-400 ರೂಪಾಯಿದು ಇದಲ್ಲ, ಅಂದರೆ ಮೀಶೋಗೆ ನಾನು ಕಂಪೇರ್ ಮಾಡ್ತಿದ್ದೀನಿ ಅಂತಲ್ಲ, quality of work ಮೀಶೋಲಿ 3,000 ರೂಪಾಯಿಗೆ ಈ ಥರ ಸಿಗ್ಬೋದೇನೋ, ಬಟ್ 300 ರೂಪಾಯಿಗೆ ಈ ಥರ ಸಿಗಲ್ಲ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ಯಾರೋ ಒಬ್ಬರು ನನ್ನ ಕೇಳಿದರು, ಮೇಡಮ್ ಇದು ಮೀಶೋದ ಅಂತ. ಡೆಫಿನೆಟಾಗಿ ಮೀಶೋದಲ್ಲ ಇದು, ಓಕೆನಾ? ಮೀಶೋದು ಆದರೆ ನಾನು ಇನ್ನೂ ಏನಂತೀವಿ ಕಮ್ಮಿಗೂ ಮಾರ್ಬಿಡ್ತಿದ್ದೆ. ಸೊ ಇದು ಮೀಶೋದ ಅಲ್ವೇ ಅಲ್ಲ. ಕ್ವಾಲಿಟಿ ಆಫ್ ವರ್ಕ್ ನೋಡಿ, ಒಂದು ನಿಮಿಷ ನಿಮಗೆ ಬ್ಯಾಕ್ ಸೈಡ್ ತೋರಿಸ್ತಿದ್ದೀನಿ. ಅವರೊಬ್ಬರು ಕಮೆಂಟ್ ಹಾಕಿದರು ನನಗೆ ಲಾಸ್ಟ್ ಟೈಮು, ಅವ್ರಿಗೆ ಕ್ಲಾರಿಟಿ ಕೊಡ್ತಾಯಿದ್ದೀನಿ ನಾನು. ಆಮೇಲೆ ಇದ್ರದ್ದು ಫಿನಿಶಿಂಗ್ ನೋಡಿ, ಒಂದು ಸಲ ಫಿನಿಶಿಂಗ್ ನೋಡ್ಕೊಳ್ಳಿ, ಓಕೆನಾ? ಸೊ ನನಗೆ ಈ ವಿಕ್ಟೋರಿಯನ್ ಜ್ಯುವೆಲ್ರೀಸು ನಾನು ಏನೋ ಅಂದ್ಕೊಂಡೆ, ಬಟ್ ನನಗಿದು ಸುಮಾರು ಒಂದು ತಿಂಗಳಿಂದ ನಾನು ಹೇಳಿದ್ನಲ್ಲ, ನಾನು 24 ದಿನಕ್ಕೆ 10,000 ರೂಪಾಯಿ ಮಾಡಿದ್ದೀನಿ. 20 ದಿನ ಅಂತ ಇಟ್ಕೊಳ್ಳಿ, 20 ದಿನ. ನನಗೆ ಸ್ವಲ್ಪ ಟೈಮ್ ಇರಲಿಲ್ಲ, ಆರ್ಡರ್ಸ್ ಬರ್ತಾಯಿತ್ತು, ಬಟ್ ನನಗೆ ಸಪ್ಲೈ ಮಾಡೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಯಾಕಂದರೆ ಕೆಲಸಕ್ಕೂ ಹೋಗ್ಕೊಂಡು, ಯೂಟ್ಯೂಬು ಮಾಡಿಕೊಂಡು, ಮನೇಲೂ ಮಾಡಿಕೊಂಡು, ಇದನ್ನು ನೋಡ್ಕೊಳ್ಳೋದು ಕಷ್ಟ ಆಗಿತ್ತು. ಬಟ್ ಇವಾಗ ಸೀರಿಯಸ್ಸಾಗಿ ತೊಗೊಂಡಿದ್ದೀನಿ. ಸೊ 10,000 ಜಾಗದಲ್ಲಿ ನಾನು 50,000 ಮಾಡೋಣ ಅಂತ ಅಂದ್ಬಿಟ್ಟು ಈಗ ಸ್ವಲ್ಪ ಸೀರಿಯಸ್ಸಾಗಿ ತೊಗೊಂಡಿದ್ದೀನಿ ಬಿಸ್ನೆಸ್ನ. ಸೊ ನಾನೇನಂತೀನಿ, ಈ ವಿಕ್ಟೋರಿಯನ್ ಜ್ಯುವೆಲ್ರೀಸು ನನಗೆ ಹೇಳಿದ್ನಲ್ಲ, ಲಕ್ಷ್ಮಿ ಥರ ನನ್ನ ಪರ್ಸ್ನ ತುಂಬ್ತಿದೆ ಅಂತ. ಸೊ ನೋಡಿ, ಇವತ್ತು ಒಂದು ಇದು ಸುಮಾರು 50 ಪೀಸ್ ಆರ್ಡ್ರ್ ಬಂದಿದೆ ನನಗೆ, 50 ಪೀಸ್ ಆರ್ಡ್ರ್ ಬಂದಿದೆ. ಲಾಸ್ಟ್ ಟೈಮ್ ಇದೆ ಒಂದು 25ರಿಂದ 24 ಪೀಸ್ ಸೇಲ್ ಆಗಿದ್ದಿದ್ದು. ಸೊ ಇದು ಬಂದಿತ್ತಲ್ಲ, ಸರಿ ನಿಮ್ಮ ಹತ್ರ ಒಂದು ಸಲ ಡಿಸ್ಕ್ಲೋಸ್ ಮಾಡಿ ತೋರಿಸೋಣ ಅಂತ. ಸೇಮ್ ಡಿಸೈನ್ಸು ಜನ ಕೇಳ್ತಾವ್ರೆ. ಸೇಮ್ ವರ್ಕ್ಮ್ಯಾನ್ಶಿಪ್ ನೋಡಿ ಯಾವ ರೀತಿ ಇದೆ ಅಂತ. ಇದು ಹೇಳಿದ್ನಲ್ಲ, ಎರಡು ಎಳೆದು ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ, ಎರಡು ಎಳೆದು ಎಷ್ಟಾಗುತ್ತೆ, ಒಂದು ಎಳೆದು ಎಷ್ಟಾಗುತ್ತೆ ಅಂತ. ಓಕೆನಾ? ನೋಡಿ, ಇದು 50 ಪೀಸ್ ಆರ್ಡ್ರ್ ಇದೆ ಒಂದು ಸಲ. ಇದು ನೋಡಿ, ಇದು ಫಿನಿಶಿಂಗ್ ನೋಡಿ ಹೆಂಗೆ ಕೊಟ್ಟಿದ್ದಾರೆ ಅಂತ. ಇದರಲ್ಲಿ ಮೂರೆಳೆನೂ ನೀವು ಮಾಡಿಸ್ಕೊಳ್ಬೋದು. ನೋಡಿ, ಗ್ಯಾಪ್ ಇದೆ ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಗ್ಯಾಪ್ ಇದೆ. ನೀವು ಮೂರು ಎಳೆನೂ ಸಹ ಮಾಡಿಸ್ಕೊಳ್ಬೋದು. ನೋಡಿ ಇಲ್ಲಿ, ಇಲ್ಲೂ ಗ್ಯಾಪ್ ಇದೆ. ಸೊ ಇದು ಒಳ್ಳೆ ಬಿಸ್ನೆಸ್. ಯಾರಾದರೂ ಹೊಸ್ದಾಗಿ ಈಗ ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ದೀರಾ ಅಂಥವ್ರಿಗೆಲ್ಲ ಈ ವಿಕ್ಟೋರಿಯನ್ ಜ್ಯುವೆಲ್ರೀಸ್, ನಾ ಹೇಳಿದ್ನಲ್ಲ ಕ್ವಾಲಿಟಿ ಆಫ್ ಪ್ರಾಡಕ್ಟ್ನ ತಗೊಳ್ಳಿ. ಮೀಶೋಲ್ಲೂ ಹೇಳಿದ್ನಲ್ಲ 300 ರೂಪಾಯಿಗೂ ಸಿಗುತ್ತೆ ಅಂತ. ಸೊ ಕ್ವಾಲಿಟಿ ಆಫ್ ಪ್ರಾಡಕ್ಟ್ ತುಂಬ ಮುಖ್ಯ ಆಗುತ್ತೆ ನಮಗೆ. ನೋಡಿ ಯಾವ ರೀತಿ ಇದೆ ಅಂತ ಇದ್ದದ್ದು. ಇದು 50 ಪೀಸ್ ಕೇಳಿದ್ದಾರೆ. ಸೊ 50 ಪೀಸಲ್ಲಿ ಇದು ಸುಮಾರು ಒಂದು 40 ಪೀಸ್ ಖಾಲಿಯಾಗಿದೆ, ಇನ್ನು 10 ಪೀಸ್ ಉಳಿದಿದೆ. ಅವರು ಮಿಕ್ಕಿದವರು ತಗೊಳ್ತಾರೆ. ಓಕೆನಾ? ಇದು ಯಾರಿಗಾದ್ರೂ ಬೇಕಂದರೆ ಮತ್ತೆ ರೀಸ್ಟಾಕ್ ಮಾಡಿಸ್ತೀನಿ. ಇದು ಒಳ್ಳೆ ಡಿಮ್ಯಾಂಡಲ್ಲಿದೆ. ಸೊ ಅದಕ್ಕಿಂತ ಒಂದು 200 ರೂಪಾಯಿ ಕಮ್ಮಿ ಇರ್ಬೋದು ಇದು. ಇದನ್ನು 40 ಪೀಸ್ ಕೇಳಿದ್ದಾರೆ. ಇದು ಅಷ್ಟೇ ಸ್ಟಾಕ್ಔಟ್ ಆಯಿತು, ಒಂದೇ ಒಂದು ಪೀಸ್ ಮಿಕ್ಕಿದೆ ಇದು. ಇದು ಇಲ್ಲಿ ನಮ್ಮ ಮನೆ ಹತ್ರ ಯಾರೋ ಕೇಳಿದ್ದಾರೆ ಅಂತ, ಸೊ ಅವ್ರು ಕೊಡೋಕ್ಕೆ ಮುಂಚೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇದು ಯಾವ ರೀತಿ ಇದೆ ನೋಡಿ. ಇದು ಲಾಸ್ಟ್ ಟೈಮ್ ಬಾತ್ಕೋಳಿದು ಅಂತ ಹೇಳಿದೆ, ಇದು ಮತ್ತೆ ಬಂದಿದೆ. ಇದು ಮತ್ತೆ ಇದನ್ನು ನಾನು ಅದೇ ಹೇಳಿದ್ನಲ್ಲ ರೀಸ್ಟಾಕ್ ಮಾಡಿ ಮತ್ತೆ ಇದು ಮಾಡೋದಕ್ಕೆ ಸುಮಾರಿಗೆ ಅವ್ರಿಗೆ 10 ದಿನ ಬೇಕಾಗುತ್ತೆ. ಒಬ್ಬರು ಮಾಡೋದವರು ಪ್ರೊಫೆಷ್ನಲಾಗಿ ಮಾಡ್ತಾರೆ, ಅವ್ರ ಹತ್ರ ತೊಗೊಂಡು ಬಂದು ನಾನು ನೋಡಿ ಇಲ್ಲೂ ಅಷ್ಟೇ ನಮಗೆ ಆಪ್ಷನ್ ಕೊಟ್ಟಿದ್ದಾರೆ, ಮೂರೆಳೆ ಮಾಡ್ಕೊಳ್ಬೋದು ನೀವು ಬೇಕು ಅಂದರೆ. ನೋಡಿ ಇಲ್ಲಿ ಗ್ಯಾಪ್ ಕಾಣ್ತಿದೆಯಲ್ಲ ನಿಮಗೆ, ಈ ಗ್ಯಾಪಲ್ಲಿ. ಓಕೆನಾ? ಇದು ಅಷ್ಟೇ ಲಾಸ್ಟ್ ಟೈಮ್ ಇದು ಮಾಡಿದ್ದೆ, ಇದು ಅಷ್ಟೇ ಹೈ ಡಿಮ್ಯಾಂಡಲ್ಲಿರೋದು ತೋರಿಸ್ತಾ ಇದ್ದೀನಿ. ಆಮೇಲೆ ಈ ಸಲ ಕಲೆಕ್ಷನ್ಸು ನಾನು ಜಾಸ್ತಿ ತರಿಸಿಲ್ಲ, ಈ ಸಲ ಒಂದು 40,000ಕ್ಕೇನೋ ತರಿಸಿದ್ದೆ ಅಷ್ಟೇ ಕಲೆಕ್ಷನ್ಸು. ಅದೇ ಹೇಳಿದ್ನಲ್ಲ 40-50 ಸಾವಿರ ಫುಲ್ ಖಾಲಿಯಾಗಿದೆ, ಒಂದೊಂದು ಪೀಸ್ ಉಳ್ಕೊಂಡಿದೆ. ಅದನ್ನು ಕೇಳಿದ್ದಾರೆ ಅಂತ ನಾನು ಅಂದ್ಬಿಟ್ಟು ಅವ್ರು ಕೊಡೋಕ್ಕೆ ಮುಂಚೆ ಒಂದು ವೀಡಿಯೋ ಮಾಡ್ಕೊಂಬೋಣ. ನನಗೆ $100 ಮೇಲೆ ತಂದುಕೊಟ್ಟಿದ್ದ ಜ್ಯುವೆಲ್ರಿ ಇದು, $100 ಮೇಲೆ ತಂದುಕೊಟ್ಟ ಒಡವೆಗಳು ಅಂತಲೇ ಹೇಳ್ಬೋದು. ಇದಂತೂ ಹೈ ಡಿಮ್ಯಾಂಡು. ಈ ಪಿಂಕ್ ಅದೇನು ತೋರಿಸ್ತಾ ಇದ್ದೀನಿ, ಇಲ್ಲೂ ಅಷ್ಟೇ ನೋಡಿ, ಎಲ್ಲದಕ್ಕೂ ನೋಡಿ ನಿಮಗೆ ಮೂರು ಎಳೆದು ಆಪ್ಷನ್ ಕೊಟ್ಟಿರ್ತಾರೆ ಫ್ರೆಂಡ್ಸ್, ನೀವು ಬೇಕಾದ್ರೆ ಹಾಕ್ಕೊಳ್ಬೋದು. ಆಮೇಲೆ ಈ ಮಣಿದು ಒಂದು ಸಲ ತೋರಿಸ್ತೀನಿ ನೋಡಿ, ಈ ಮಣಿದು ನೋಡ್ಕೊಳ್ಳಿ ನೀವು ಒಂದು ಸಲ ನೋಡ್ಕೊಳ್ಳಿ. ಈ ಮಣಿ ನಿಮ್ಗೆ ಕಾಣ್ತಿರ್ಬೋದು ಅಲ್ವಾ? ನಾ ಹೇಳಿದ್ನಲ್ಲ ಕ್ವಾಲಿಟಿ, ನಾನು ಜಾಸ್ತಿ ಕ್ವಾಲಿಟಿ ಮೇಲೆ ಹೋಗ್ತೀನಿ, ಕ್ವಾಂಟಿಟಿ ಮೇಲೆ ಹೋಗಲ್ಲ. ಕ್ವಾಲಿಟಿ ಯಾವ ರೀತಿ ಇದೆ, ಒಬ್ಬರು ಒಂದು ಸಲ ನಮ್ಮ ಹತ್ರ ತೊಗೊಂಡ್ರೆ ಮತ್ತೆ ನಮ್ಮನ್ನ ಹುಡಿಕೊಂಡು ಬರಬೇಕು ಅವರು, ಅಂಥ ಮಟ್ಟಕ್ಕೆ ಕ್ವಾಲಿಟಿ ಕೊಡೋದು ಅಂತಲೇ ನನ್ನ ಏಮು ಈ ಬಿಸ್ನೆಸ್ಸಲ್ಲಿ. ಇದು ಅಷ್ಟೇ, ಇದು ನೋಡಿರಿ ನೀವು ನಂಬ್ತಿರೋ ಇಲ್ವೋ, ಇದು 55 ಪೀಸ್ ಹೋಗಿದೆ, 55 ಪೀಸ್ ಹೋಗಿದೆ ಇದು. ನನಗೆ ಆಶ್ಚರ್ಯ. ಇವಾಗ ಸ್ಟಾರ್ಟಿಂಗ್ ಬಿಸ್ನೆಸ್ ಮಾಡಬೇಕಾದ್ರೆ ನಾನು ಏನೋ ಎತ್ತೋ ಅಂದ್ಕೊಂಡೆ, ನಾನು ಸುಮ್ಮನೆ ಕ್ಯಾಶುವಲಾಗಿ ಫ್ರೆಂಡ್ಸ್ ಸರ್ಕಲಲ್ಲೂ ಅಷ್ಟೇ ನಾನು ಸ್ಟಾರ್ಟ್ ಮಾಡಿದ್ದು. ಬಟ್ ಇದು ನನಗೆ ಈ ಮಟ್ಟಕ್ಕೆ ಯಶಸ್ಸು ತಂದ್ಕೊಡತ್ತೆ ಅಂತ ನಾನು ಕಣ್ಣು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಸೊ ಹೇಳಿದ್ನಲ್ಲ $100 ಮೇಲೆ ಮಾಡ್ಕೊಂಬಿಟ್ಟಿದ್ದೀನಿ ನಾನು ಒಂದು ವಾರದಲ್ಲಿ ಅಂತ. ಸೊ ಇದು ಮತ್ತೆ ರೀಸ್ಟಾಕ್ ಆಗಿದೆ. ನೆಕ್ಸ್ಟ್ ಟೈಮು ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ ಬರುತ್ತೆ, ಅವಾಗ ಡೆಫಿನೆಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಇದು ಒಂದು ನಿಮಿಷ.
ನೋಡಿ ಯಾವ ರೀತಿ ಇದೆ ಅಂತ ವರ್ಕು. ಈ ಇದಕ್ಕೆ ಕೊಟ್ಟಿದ್ದೀರ ಶೈನಿಂಗ್ ನೋಡಿರಿ. ನಿಮಗೆ ನಾನು ಹೇಳಿದ್ನಲ್ಲ, ಇದು ಕಮ್ಮಿ ಬೆಲೆಗೂ ಸಿಗತ್ತೆ, ಕ್ವಾಲಿಟಿ ವರ್ಕಲ್ಲೂ ಸಿಗುತ್ತೆ. ನೋಡಿ ಹೆಂಗಿದೆ ಅಂತ. ಸೊ ಹೈ ಡಿಮ್ಯಾಂಡಲ್ಲಿರೋದು ಈ 4 ಟೈಪ್ ಆಫ್ ವಿಕ್ಟೋರಿಯನ್ ಜ್ಯುವೆಲ್ರೀಸು. ಒಂದು ನಿಮಿಷ ನಿಮಗೆ ತೋರಿಸ್ಬಿಡ್ತೀನಿ ಅದನ್ನು. ನಾನು ಹೇಳಿದ್ನಲ್ಲ, 50-50 ಪೀಸು ಕಾಂಪಿಟೇಷನಲ್ಲಿ ಸೇಲ್ ಆಗ್ತಿದೆ ಇದು. ನೋಡಿ, ಇದು ಡಾಲರ್ಗೆ ನೀವು ಕೊಡಬೇಕು ದುಡ್ಡು. ಹಿಂಗಿದೆ ನೋಡಿ ಡಾಲರು. ನೋಡಿ ಫಿನಿಶಿಂಗು, ವರ್ಕ್ಮ್ಯಾನ್ಶಿಪ್ ಎಲ್ಲ ಹೆಂಗಿದೆ ಅಂತ. ಸೊ ನಾಳೆ ಅಥವಾ ನಾಳಿದ್ದು ಮತ್ತೆ ರೀಸ್ಟಾಕ್ ಆಗುತ್ತೆ ಹೊಸ ಹೊಸ ಡಿಸೈನ್ಸು. ಅವಾಗ ಡೆಫಿನೆಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲಾ? ಎಲ್ಲರಿಗೂ ನಮಸ್ಕಾರ. Thank you for watching. ನಾಳೆ ಹೊಸ ವೀಡಿಯೋ ಜೊತೆ, ನಾಳೆ ಅಲ್ಲ ನಾಳಿದ್ದು ಇನ್ನೂ ಮತ್ತೆ ರೀಸ್ಟಾಕ್ ಆಗುತ್ತೆ, ಅವಾಗ ನಿಮ್ಮ ಜೊತೆ ಡೆಫಿನೆಟಾಗಿ ಶೇರ್ ಮಾಡ್ತೀನಿ. Thank you for watching.